ಮಗ ಲವ್ ಹುಷಾರು ಕಣಪ್ಪ, ನಿಂದ ಅಮ್ಮ ನಿನ್ನ ಕಾಲು ಕಟ್ಕತ್ತೀನಿ. ತಳರ್ಕೋಲ ತಳರ್ಕೋಲ ಮಗ.
ಅಜಯ್ ಬಾ, ಯಾಕಿದ್ರ ಕಡಿ ಹಂಗೆ? ನೀನು ಸರಿ ಬಿಡು.
ನಿನ್ನ ಕಾಲು ಕಟ್ಕತ್ತೀನಿ. ಆಲ್ಗರಿ ಕೂಟ್ರುಗಳ ಜಾಗ ಇಲ್ದಂಗೆ ತಗೊಂಡಿದ್ಯಲ್ಲ. ಅಲ್ಲ ಎರಡುವರೆ ಲಕ್ಷ ಕೊಟ್ಟು ಅಚ್ಚುಕಟ್ಟಾಗಿ ಒಂದು ಕಾರೇ ಬರೋದಪ್ಪ. ಇಲ್ಲಿ ಏನು ನೋಡಿ ಕುತ್ಕೊಳ್ಳೋಕ್ಕೂ ಜಾಗಿಲ್ಲ, ಏನೂ ಇಲ್ಲ. ಇದು ಯಾವ ಕಾ ಕೂಟ್ರು ಅಂತ ತಗೊಂಡಿದೀಯೋ ಕಾಣೆ. ಶಿವನೇ ಭಗವಂತ. ಬಿಮಲು ನಿನ್ನ ಕಾಲ್ಗಾರ ಬೀಳ್ತೀನಿ ಕಣಪ್ಪ. ಅಲ್ಲಿ ಬಸ್ ಸ್ಟ್ಯಾಂಡ್ ತನಕ ನಿಲ್ಸ್ಲ, ಬಸ್ಸಿಗೆ ಬರ್ತೀನಿ.
ಅಜಯ್ ಬಾ ಸುಮ್ಮನೆ ನೀನು. ನೋಡಿಗ ಹಂಗಾಡ್ತೀಯ ಅಂತ ಹಂಗಾರೆ ನನಗೇನು ಗೊತ್ತಿಲ್ವಾ? ಹುಷಾರ ಕರ್ಕೊ ಹೋಯ್ತೀನಿ ಬಾ.
ಅಯ್ಯೋ ಕಾಣೆ ಕಣಪ್ಪ, ಅದೇನು ಹುಷಾರ ಕರ್ಕೊ ಹೋದಿಯೋ ಏನೋ. ಅಯ್ಯಪ್ಪ ಭಗವಂತನೇ, ಕಾಲ್ಗಾರ ಬೀಳ್ತೀನಿ. ಇನ್ನೊಂದು ದಿವಸ ನಾನಂತ ನೀನು ಕೂಟ್ರತ್ತಕ್ಕಿಲ್ಲ ಕಣಪ್ಪ.
ಅಜಯ್ ಬಾ ಸುಮ್ಮನೆ ನೀನು. ನಾನು ಹಂಗಾರೆ ಏನು ಚೆನ್ನಾಗಿ ಕರ್ಕೊ ಹೋಯ್ತಲ್ಲ ನಿನ್ನ, ಎತ್ತಾಕ್ಬಿಟ್ಟ ನಂಗಾರೆ ನಂಗೆ ಗೊತ್ತಿಲ್ವಾ?
ಅಯ್ಯಪ್ಪ ಹೋಗು, ಮೊದಲೇ ಒಂದ್ಸತ್ ಮಾದೇವ್ರ ಕೂಟ್ರಲ್ಲಿ ಬಿದ್ದಿ ನಡ ಮುರಿದೋಗಿತ್ತು ಕಣಪ್ಪ ನನಗೆ. ಆತವಿಂದ ಕೂಟ್ರತ್ತಕ್ಕೆ ಭಾಳ ಭಯ ಕಲ್ಲ ಮಗ. ಹುಷಾರು ಕಣಪ್ಪ, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರ ಬೀಳ್ತೀನಿ.
ವಿಮಲ್ನ ಅಜ್ಜಿಯಾಗಿ ಯಾವ ಥರ ಇರ್ಬೇಕು ನೀನು? ಕೂಟ್ರೋಡ್ಸಿಯಾ?
ಹ್ಞೂ ಕಣಪ್ಪ, ಓಡಿಸ್ಬೇಕು, ಓಡಿಸ್ತಾರದದ.
ತಾತನ್ ತಾತನ್ ತಗೊಡ್ತೀನಿ ಅಜ್ಜಿ ಅಂತದ ಕೂಟ್ರ ಇಬ್ಬರು ಹೋಗಿವ್ರಂತೆ.
ಹ್ಞೂ ಕಣಪ್ಪ, ಅವ್ರ ಕೂಟ್ಲೆ ಹೋಗ್ಬೇಕು, ಓದಿ ಚೆನ್ನಾಗಿ ಓಡ್ಸೋಣ. ಅದೇ ಮಕ ಮುಸುಡಿ ಹೊಡ್ಕೊ ಬರ್ಬೇಕಾಯ್ತದೆ ಬಿದ್ದಿ.
ಅಜ್ಜಿ ಸೀರಿಯಸ್ ಆಗಿ ತಕಜ್ಜಿ. ಆಮೇಲಿಂದ ಅಪ್ಪನೂ ಹಾರಾಡ್ಕೊಂಡು ಹೋಗ್ಬಿಟ್ಟು ತಿರ್ಗಾ ವಾಪಸ್ಸು ತಣ್ಣ ತೆಪ್ಪಗೆ ಬರ್ತದೆ. ಅದು ಏನು ಕತೆ ಅಂತಲೇ ಅರ್ಥ ಆಯ್ತಿಲ್ಲ. ಅಮ್ಮ ಬೇರೆ ನೆನೆ ದಿವಸ ಔಷಧಿ ಕುಡಿತೀನಿ ಅನ್ಕೊಂಡು ಔಷಧಿ ಅಂಗಡಿಗೆ ಹೋಗಿ ಔಷಧಿ ತಂದು ಕೊಡ್ಲಾ ಅಂತಿತ್ತು.
ತಂದ್ಕೊಟ್ಬಿಡಕ್ಕಾಯ್ತಿಲ್ವಾ? ತಂದ್ಕೊಡುವೆ.
ಅಜ್ಜಿ ಏನು ಹಿಂಗಂದಿಯ ಮತ್ತು ನೀನು?
ಇನ್ನೇನಂದರು ಇನ್ನೆಂಗಂದರ್ಲ? ಅಲ್ಲ ಸಾಯ್ತೀನಿ ಅನ್ನೋರು ನಿಟ್ಕೊಳಕ್ಕದ, ಸಾಯಾರ ಸಾಯ್ಲಿ ಬಿಡು, ಇನ್ನೇನು ಮಾಡಂಗಿತ್ತದು. ನೋಡ್ಲಾ ಬಿಮ್ಮಲು, ಹೇಳ್ತೀನಿ ಕೇಳ್ಕೊ. ಹಂಗೆ ಸಾಯ್ತೀನಿ ಹಿಂಗೆ ಸಾಯ್ತೀನಿ ಅನ್ನೋರು ಒಂದಲ್ಲ ಒಂದು ಸಾಯದೆಯ. ಇದ್ದು ಜಯಿಸ್ಬೇಕು, ಅದೇನು ಕಷ್ಟ ಬಂದದು ಗೆಲ್ತೀವಿ ಅನ್ನೋದು ಇರಬೇಕು. ಅದು ಬಿಟ್ಬಿಟ್ಟು ಸಾಯ್ತೀವಿ ಅಂದ್ಬಿಟ್ರೆ ಸಮಸ್ಯೆ ಬಗೆಹರ್ತದ. ಹಾಂ, ಅವ್ರು ಕೇಳ್ಬಿಟ್ಲಂತ ನೀನು ನೀ ತಂದು ಕೊಟ್ಬಿಡುವಿಲ್ಲ ಮತ್ತೆ. ನಲ್ಲೆಲ್ಲ ಸಾಯ್ಸೋರು ಸಾಯಿಸ್ಬಿಡ್ತಾಳೆ ನಿಮ್ಮ ನಿಮ್ಮ ಅಮ್ಮ ಸಾಮಾನ್ಯದಳೆಲ್ಲ ಮಳ್ಳಿ ಕತೆ, ಮಳ್ಳಿ ಮಳ್ಳಿ ಹಂಗೆ ಆಡ್ತಾಳೆ, ಮಳ್ಳಿ ಹಂಗೆ ಅವಳು ಮಾತು ಕಟ್ಕೊಂಡು ಹೋಗ್ಬಿಟ್ರೆ ಹೋಗ್ಬೇಕಾಯ್ತದೆ.
ಏ ಸಿಕ್ಕಿಲ್ಲ ಈಗ ಅವ್ರನ್ನ ಓಡಿಸು.
ಈಗ ಇನ್ಯಾಕೆ ಹೋಯ್ತಾರ ಅದು ಓಡ್ಸಕ್ಕೆ ತಾನೇ. ನಡಿ ತಿಗ ಮುಚ್ಕೊಂಡು.
ಸರಿ ಆಯಿತು ಬವ್ವ. ಹಾಂ ನವ್ಯ, ಏನು ಬೇಕು ಸಾಮಾನು?
ರೀ ಹೋದ್ಮೇಲೆ ಫೋನ್ ಮಾಡಿ ಅಣ್ಣಂಗೆ ಹೇಳ್ತೀನಿ ನಾನು ಏನು ಬೇಕು ಅಂತ.
ಹ್ಞೂ ಸರಿ ಸರಿ, ಅದು ಏನು ಬೇಕು ಹೇಳು.
ರೀ ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ಕಾಶಿ ಹತ್ರಕ್ಕೆ ಹೋಗಿದ್ರಲ್ಲ ಅಜ್ಜಿಯವರು ಬಂದ್ರಂತೆ.
ಬರಲಿ ಬಿಡು, ಖುಷಿ ತಾನೇ.
ಹ್ಞೂ ಖುಷಿನೇ ಕಣ್ರಿ. ಹ್ಞೂ ಇಲ್ಲ ತಮ್ಮ ಅಮ್ಮ ಇಲ್ಲಿರೋದ ಹೇಳ್ಬಿಟ್ಟಾಳೇನೋ ಅಂತ.
ನೋಡು ನವ್ಯ, ಹೇಳ್ಬಿಟ್ಟಾಳೇನು ಖಂಡಿತವಾಗ್ಲೂ ಹೇಳ್ತಾರೆ ಸರಿಯಾ? ಅದ್ರ ಬಗ್ಗೆ ಯಾವ ಯಾವುದೇ ಥರದ ಅನುಮಾನನೂ ಬೇಡ. ಏಕೆಂದರೆ ನಿಮ್ಮಮ್ಮ ಭಾಳ ಕ್ರಿಮಿನಲ್ಲು. ತೂ ನಿಜವಾಗ್ಲೂ ಅವರಂಥ ಹೆಂಗಸು ನಾನು ಎಲ್ಲೂ ನೋಡಿಲ್ಲ. ಇಲ್ಲ ಅತ್ತೆಗೆ ಹುಷಾರಿಲ್ಲ, ಆಲ್ಟ್ ಪ್ರಾಬ್ಲಮ್ ಅಂದ ತಕ್ಷಣ ಮಾವನೇ ಸಪ್ಕಾಗಿ ಹೊಂಟೋದ್ರು, ಅಷ್ಟೊಂದು ಹಾರಾಡ್ಕೊ ಬಂದು. ಅಂಥದ್ರಲ್ಲಿ ಎಣ್ಣೆಗೆ ಹೆಣ್ಣು ಸ ಎಣ್ಣೆ ಸತ್ರು ಅನ್ನಂಗೆ ಈಗ ನಮ್ಮ ಮನೇಲಿ ಇವ್ರು ಇರೋದ್ರಿಂದ ಅವ್ರಿಗೇನು ಪ್ರಾಬ್ಲಮ್ಮು? ಹಾಂ, ಯಾವ ಥರ ಮಾತಾಡ್ಬಿಟ್ಟು ಹೋದ್ರು ನೋಡು ನಿಮ್ಮಮ್ಮ. ನಿಜವಾಗ್ಲೂ ಸಖತ್ ಬೇಜಾರಾಯಿತು.
ಏನು ಮಾಡೋಕ್ಕಾದದ್ದು ಸರತು ಎಲ್ಲ ನನ್ನ ಹಣೆ ಬರ. ಏನು ಮಾಡೋದು ಹೇಳು? ಇತ್ತಾಗೆ ತಾಯಿನೂ ಬಿಡೋಕ್ಕಾಗಿಲ್ಲ, ಇತ್ತಾಗೆ ಅತ್ತಾಗೂ ಇಲ್ಲ. ಈಗ ಅಪ್ಪನೇ ಸುಮ್ಮನೆ ಆಗಿ ಹೋಯ್ತಲ್ಲ, ಒಟ್ಟು ಫೋನ್ಗೇನೇನು ಮಾಡಿಲ್ಲ. ನಾನು ಒಂದು ಎರಡು ದಿನ ಕಳೀಲಿ ಅಂತ ಸುಮ್ಮನೆ ಅದೇ.
ಊರೆದ್ರೊಳಗೆ ಉಪ್ಪು ಹಾಕೋದು ಬೇಡ, ಈಗ ಒಂದು ವಾರನೇ ಮಾಡಬೇಡ, ಅವ್ರಾಗ ಅವ್ರು ಮಾಡಕಂಡು ಫೋನೇ ಮಾಡೋಕ್ಕೋಬೇಡ. ಈಗ ಅವರು ಯತ್ನೆ ಮಾಡವ್ರೆ, ಹಿಂಗೂ ಸರ್ ತಪ್ಪಳಲ್ಲ ಹಂಗೆ ಹಿಂಗೆ ಅಂತವ. ಸುಮ್ಮನಿರು, ಅವ್ರಿಗೂ ಹೊಟ್ಟೆ ಉರಿಯಕ್ಕಿಲ್ವಾ?
ಎಷ್ಟೇ ಅಲ್ಲಿ ಒಂದಲ್ಲ ಒಂದಿನ ಅವರು ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದವಳು. ಈ ಥರ ಆಗೋರೆ ಅಂದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಹೇಳು? ಎಷ್ಟು ಬೇಜಾರಾಕಿಲ್ಲ. ಅದನ್ನ ನಿಮ್ಮ ಅಪ್ಪನ ಮಕ್ಕದಲ್ಲಿ ನೋಡಿದೆ ನಾನು. ಬಿಡು ಆಯಿತು, ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಗೊತ್ತಾದ್ರೆ ನಾವು ಅದನ್ನ ಫೇಸ್ ಮಾಡಲೇಬೇಕು. ಅವತ್ತು ನಾವು ಔಷಧ ಬದಲಿಗೆ ಬಂದಾಗ ಹಿಂಗೆ ಕರ್ಕೊಬಂದು ಇರ್ಸ್ಕೊಂಡಿವಿ ಅಂದಾಗ ಅವ- ಅಂತ ಅಂದ್ಬಿಟ್ಟಿದ್ರೆ ಇಷ್ಟೆಲ್ಲ ಸಮಸ್ಯೆ ಆಗ್ತಿರ್ಲಿಲ್ಲ.
ಏ ಹ್ಞೂ, ನೀನು ಸರಿಯಾಗಿ ಹೇಳ್ತೀವಿ ಸರ್. ಅದು ಅವತ್ತೇ ಹೋಗ್ಬಿಡೋಳು ನಮ್ಮ ಅಮ್ಮ ಕರ್ಕೊಬರಕ್ಕೆ. ನಮ್ಮ ಅಪ್ಪನ ಫೋನ್ ಮಾಡಕ್ಕೆ ಕರ್ಸ್ಬಿಡೋಳು ಗೊತ್ತಾ? ಸಾಮಾನ್ಯದ ಕ್ರಿಮಿನಲ್ ಅಲ್ಲ, ಭಾಳ ಕ್ರಿಮಿನಲು. ಒಟ್ಟಿಗೆ ಅವಳು ಹಂಗೆ ಆಡಿ ಆಡಿ ಒಟ್ಟಿಗೆ ನೋಡ್ಕೊ, ಅವ್ರ ಅವ್ರ ಅಳ್ಳ ಅವರೇ ತೋಡ್ಕೊತಾರೆ. ಈಗ ನಾ ಇವನ್ನೇ ನೋಡು, ಬಿಮಲ್ನೇ, ಇಲ್ಲಿ ಚೆನ್ನಾಗಿ ಓದ್ತಿದ್ದನ್ನ ಅದು ಬೇಕು ಇದು ಬೇಕು ಅಂತ ಏನೇನು ಅದ್ಗೆಡ್ಸಿ ಈಗ ಫೇಲಾಗಿ ಮಡ್ಗ ಕುಣ್ಸೋಳೆ. ಹಾಗೆಲ್ಲ ಚೆನ್ನಾಗಿ ಓದ್ತಿದ್ದವನು. ಮಾಮೂಲಿ ಮಿಡಿಲ್ ಸ್ಕೂಲ್ ಹೈಸ್ಕೂಲೆಲ್ಲ ಓದ್ತಿರ್ಬೇಕಾರೆ ಇವನೇ ಎಷ್ಟಾಗಿ ಓದ್ತಿದ್ದ. ಪುಸಿ ಮಾಡಿ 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 ಇವತ್ತು ಮಗನ ಅದ್ಗೆಡ್ಸಿ ಕುಣ್ಸ್ಕೊಂಡವಳೆ. ಹಿಂಗೆ ಆಡಿ ಆಡಿ ಇನ್ನೊಬ್ರು ಕೇಳಿ ಬಯಸಿ ಒಟ್ಟಿಗೆ ಅವ್ರಿಗೆ ಕೇಳಿ ಬರೋದು.
ಹ್ಞೂ, ಏನಾರು ಮಾಡ್ಕೊಳ್ಳಿ ಭಗವಂತವನೇ, ಏನಾರು ಒಂದು ದಾರಿ ತೋರ್ತಾನೆ. ನೀನು ತಲೆಗೆಡ್ಸ್ಕೊಬೇಡ ಸುಮ್ಮನೆ.
ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳೋಣ ಸರತು? ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳೋಣ ಹೇಳು? ಏನೋ ಇರೋ ಗಂಟೆ ನಮ್ಮ ಅಮ್ಮನ ಕಡೆ ನೋಡ್ಕೊಬಿಟ್ರೆ ಸಾಕು. ಭಾಳ ಮೂಡ್ ಅಪ್ಸೆಟ್ ಮಾಡ್ಕೊಬಿಟ್ಟದೆ, ಬೇಜಾರು ಮಾಡ್ಕೊತದೆ ಪಾಪ. ಹ್ಞೂ, ನನಗೆ ಹೊಟ್ಟೆ ಉರಿತದೆ ಅಮ್ಮ ನೋಡಿದ್ರೆ. ಏನು ಯಾರೂ ಈ ಥರ ತಪ್ಕೊಂಡು ಮಾಡೋಕೆ ಹೋಗ್ಬೇಡ್ದು ಮಾತ್ರ. ನಿಜವಾಗ್ಲೂ ವಯಸ್ಸು ಎಷ್ಟು ದಿನ ಇರ್ತದೋ, ಎಷ್ಟು ದಿನ ಇರ್ತದೆ ಹೇಳು? ಏನು ವರ್ಷಗಳು ಆಗದೆ ಗೊತ್ತಾಗಕ್ಕಿಲ್ಲ. ಆ, ಈ ಥರ ಇದ್ದಾಗ ವಯಸ್ಸದೇನ್ಬಿಟ್ಟು ಆಟ ಆಡ್ಬಿಟ್ಟು ವಯಸ್ಸಾದಮೇಲೆ ಅಯ್ಯಪ್ಪ ದೇವರೇ ಭಗವಂತ, ಅದನ್ನ ಶಿಕ್ಷೆ ನಾವೇ ಅನುಭವಿಸ್ಬೇಕು. ನಾವು ಮಾಡಿದ ಕರ್ಮ ನಾವೇ ಅನುಭವಿಸ್ಬೇಕು. ಅಮ್ಮ ಇವತ್ತು ಎಷ್ಟು ನೋವು ಅನುಭವಿಸ್ತವ್ರೆ ಅಂತ ನನ್ನ ಕಣ್ಣೆಲ್ಲ ನೋಡ್ತಾವ್ನಿ. ತುಂಬ ಬೇಜಾರಾಯ್ತದೆ ನನಗೆ, ನಮ್ಮ ಅಮ್ಮನಿಗೆ ಬರಬೇಕಾಗಿತ್ತು ಈ ಪರಿಸ್ಥಿತಿ ಅಂತ.
ನೋಡೋಕ್ಕಾಯ್ತದೆ ಬಿಡು, ತಲೆಗೆಡ್ಸ್ಕೊಬೇಡ. ಇವಾಗ ನಾನು ಹೋಯ್ತೀನಿ, ಅಲ್ಲಿ ರೇಷನ್ ಅಂಗಡಿಗೆ ಹೋಗ್ಬಿಟ್ಟು ಫೋನ್ ಮಾಡಿಸ್ತೀನಿ. ಅವು ಏನೇನು ಬೇಕು ಹೇಳು, ಆಯಿತಾ?
ಹ್ಞೂ ಸರಿ ಸರತು, ಆಯಿತು, ಹೇಳ್ತೀನಿ. ಹಾಂ ಮಗ ಲ ಬಾಲ ಹೋಗದ.
ಇಲ್ಲ, ನನ್ನ ಫ್ರೆಂಡ್ ಮನೆಗೆ ಓಟ್ ಬರ್ತೀನಿ, ಅದೇನು ಮಾತಾಡೋಕು.
ಹಾಂ ಸರಿ ಕಣ್ ಮಗನೇ, ಆಯಿತು. ನವ್ಯಾ, ನವ್ಯಾ, ಅಜ್ಜಿ, ಅಜ್ಜಿ ಚೆನ್ನಾಗಿದ್ದೀರಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ ಕಣವ. ಇದೇ ನಮ್ಮ ಅಜ್ಜಿ ಯಾಕಾರು ಬಂದ್ಲು ನಂಗದೆ. ಅಜ್ಜಿ ಯಾಕೆ ಅಜ್ಜಿ ಅಂತೀಯೇ? ನೀನು ಬಂದಿರೋದು ಖುಷಿನೇ ತಾನೇ? ಯಾಕಂಗ ನಾನೇ ಬಾ ಕೂತ್ಕೋ. ಎಲ್ಲ ದೇವ್ರ ದರ್ಶನ ಎಲ್ಲ ಆಯ್ತಜ್ಜಿ? ಹಾಂ, ಎಲ್ಲ ದರ್ಶನ ಆಯಿತು, ಎಲ್ಲ ದರ್ಶನ ಮಾಡ ಆಯಿತು. ಇಲ್ಲಿ ದರ್ಶನ ಮಾಡೋದ ಅನ್ಕ ಬಂದೀವಿ. ಯಾಕಜ್ಜಿ ಏನೇನೋ ಮಾತಾಡ್ತಾ ಇದ್ದೀ? ಕರಿಯಾಕ ಅತ್ತೆಲ್ಲ ಹುಡಿಯ ಒಳಗೆ ಸರ್ಕ ಕೂತಿದ್ದಾಳ ಒಳಕ್ಕೆ. ಅಲ್ಲಕನವ ತಾಯಿ, ನಿನಗೆ ಮಾನ ಮರುವದಿ ಅನ್ನೋದು ಏನಾದ್ರು ಇಲ್ವಾ? ಇದ್ದದ ಇಲ್ವಾ ನಿನಗೆ? ಯಾಕೆ ಯಾಕೆ ಮನೆ ಒಳಗೆ ಕುಣ್ಸ್ ಕೂತಿದ್ಯಾ ಅವಳನ್ನ ತೊಡಗಲ್ ಮುಂಡೆ? ನಿಂಗಮ್ಮನ್ ಗೊತ್ತಾಯ್ಕಿಲ್ಲ ಅನ್ಕೊಂಬಿಟ್ಟಿದ? ಗೊತ್ತಾಯ್ಕಿಲ್ಲ ಇಲ್ಲ ಗೊತ್ತಾದ್ರೂ ಏನು ಮಾಡ್ಕೊಂಡವಳು ಅಂತ ಸುಮ್ಮನೆ ಆಗ್ಬಿಟ್ಟು. ಅಜ್ಜಿ, ಅಜ್ಜಿ ನಿಂದ ಅಮ್ಮ ಯಾಕನ ಅಜ್ಜಿ, ಅಜ್ಜಿ ನನ್ನ ನನ್ನ ಹೇಳೋದು ಕೇಳಿ, ನನ್ನ ಮಾತು ಕೇಳಿ. ಏನು ಕೇಳ ನಿನ್ನ ಮಾತಾ? ನಿನ್ನ ಮಾತು ಎಲ್ಲ ಕೇಳಾರು? ಎಷ್ಟು ದಿವಸ ಕಾಯ್ಕೊಂಡು ಕೂತಿದೆ? ನಮ್ಮ ಮಾನ ಮರೋದಿ ಕಳಿಬೇಕು ಅಂತ ಮಾಡಿದ. ತೊಡಗಲ್ ಮುಂಡೆ ಎರಡು ಮಕ್ಕಳವೇ, ನನ್ನ ಗಂಡವನೇ, ನನ್ನ ಜ್ಞಾನ ಇಲ್ದನೆ ಬಿಟ್ಬಿಟ್ಟು ಇನ್ನೊಬ್ಬ ನಿನ್ ಗುಟ್ಟು ಓಡೋದು ಗುರ್ಸಟ್ಟಿ ಅವಳು. ಅವಳನ್ನಾಕ ಮನೆ ಒಳಗೆ ಇಸ್ಕೊಂಡಿದ್ಯಾ ನೀನು? ಅವತ್ತು ಹೇಳ್ಬೇಕಾಯ್ತು ಕೋರ್ಟಲ್ಲಿ ನೀನು, ನಮಗೆ ನಮ್ಮ ತಾಯಿನೇ ಬೇಕು, ನಮ್ಮ ಅಪ್ಪ ಬೇಡ ಅಂತ. ಸಾಕಕ್ಕೆ ಸಲುವಕ್ಕೆ ತಿಕ್ಕದಪ್ಪ ಮಾಡಕ್ಕೆ ನಾವು ಆ ಅವಳನ್ನ ತಂದಿರ್ಸ್ಕೊಂಡು ಅವಳ ಸೇವೆ ಮಾಡೋಕ್ಕೆ, ಅವಳ ಅವಳು ಬೇಕಾ ಸೇವೆ ಮಾಡಿಸ್ಕೊಳಕ್ಕೆ?
ಏನಿದು ನಿಮ್ಮ ಆಟಗಳು ಏನಿದು ಅಂತ ಕರಿ ಅವಳನ್ನ. ಆ ಕತ್ತೆಲ್ಲ ಹೊಡಿಯ. ಇವತ್ತು ಬಂದಿರೋಳು ಮಕ್ಕಳು ನೆನ್ಸ್ಕೊಂಡು ಅವತ್ತಿಂದ ಎಲ್ಲೋಗಿದ್ಲು ಕೇಳ್ತೀನಿ. ಎಲ್ಲೋಗಿದ್ದೆ ಯಾರ್ತಾಗೆ ಅವತ್ತೆಲ್ಲ ಗ್ಯಾರಂಟಿ ಇತ್ತಿಲ್ವ ಮಕ್ಕಳ ಬಗ್ಗೆ ಕಾಳಜಿ ಇತ್ತಿಲ್ವ, ಈಗ ಬಂದಿದ್ದಿಲ್ಲ ಅಂತ ಹೊಡಿತೀನಿ ಬರ್ಲಲ್ಲಿ ಕಿತ್ತೋಗಂಗೆ. ಕರಿಗ ಕರಿಯ ಲೋಪರ್ ಮುಂಡೆ ಅವಳನ್ನ ಈಚೆಗೆ ಬರ್ಲಿ ಅವಳು, ಅವಳಿಗೆ ಸರಿಯಾದ ಕೆಲಸ ಮಾಡ್ತೀನಿ. ಅಜ್ಜಿ ಬೇಡ ಅಜ್ಜಿ, ನಿಮ್ದು ಅಮ್ಮಯ್ಯ ಅಜ್ಜಿ ನೋಡಿ ಅಮ್ಮ ಇರೋ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲ ಅಜ್ಜಿ. ಅಜ್ಜಿ ನಿಮ್ದು ಅಮ್ಮಯ್ಯ ಅಂತ ನನ್ನ ತಾಳ್ಮೆ ತಗೊಳ್ಳಿ, ಬನ್ನಿ ಕೂತ್ಕೊಳ್ಳಿ ಬನ್ನಿ ಅಜ್ಜಿ. ಅಜ್ಜಿ ನಿಮ್ದು ಅಮ್ಮಯ್ಯ ಏನು ಮಾತಾಡಬೇಡಿ ಅಮ್ಮನಿಗೆ ಅಜ್ಜಿ. ನೋಡ್ದ ಅಲ್ಲ, ಸಾಕು ಕೈ ತೋರಿದ್ರೆ ಎತ್ತಿ ತೋರ್ತಿದ್ರಂತೆ. ಹಂಗೆ ಸಾಕಿರೋರು ಸೊಲ್ವಿರೋರು ಹೆಂಗಾರೆ ಅಲ್ಲಿ ಬಿಟ್ಬಿಟ್ಟು ಓಡೋದ್ಲಲ್ಲ ಅವಳು ಹೆಚ್ಚಾಗ್ಬಿಟ್ಟಿದ್ದಾಳೆ ನಿನಗೆ. ಎರಡು ಮಕ್ಕಳನ್ನ ಎತ್ತಿರೋ ತಪ್ಪಿಗೆ ಸಾಕ್ಬೇಕು ಅನ್ನೋದು ಪರಿಜ್ಞಾನ ಇಲ್ದಾನೆ ಕತ್ತೆಲ್ಲ ಅವಡಿ ಬಿಟ್ಬಿಟ್ಟು ಹೋದ್ಲಲ್ಲ ಅವಳೇ ಹೆಚ್ಚಾಗಿದೆ ನಿಮಗೆ. ಸರ್ಕ ಕೂತ್ಕೊಬಿಟ್ರೆ ಮುಳು ಮುಂಡೆ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ದೀನಿ, ಗೊತ್ತಾಕಿಲ್ಲ ನನ್ನ ನಾಟಕಗಳು ಅನ್ಕೊಬಿಟ್ಟಿದ್ದೀನಿ ಲೋಪರ್ ಮುಂಡೆ ಮನಾಳಿ. ಅಲ್ಲ ಇವತ್ತು ಇವತ್ತು ಇಷ್ಟು ಮಟ್ಟಕ್ಕೆ ಮಕ್ಕಳು ಮರಿ ಮೇಲೆ ಗ್ಯಾರಿರೋಳು ಅವತ್ತೇನಿತ್ತು ನಿನಗೆ? ಅವತ್ತು ಗ್ಯಾರಿ ನೋಡಿ ಎಸ್ ಮಕ್ಕಳು ಬಿಟ್ಟು ಹೋಗ್ಬೇಕಾರೆ ಲೋಪರ್ ಮುಂಡೆ ಮನೆ ಒಳಗೆ ಸೇರ್ಕೊಂಡು ಕೂತಿದ್ಯಲ್ಲ ಮನೆ ಒಳಗೆ ಬಾಣಲಿ ಈಚೆಗೆ ಒಳಕೆನೆ ಸೇರ್ಕೊಂಡಿದ್ದೆ ನೀನು. ನಿಮ್ಮ ಅಪ್ಪ ಕಟ್ಕೊಟ್ಟಿದ್ದಾನೆ ಮನೆಯ. ಅವತ್ತು ಯಾವತ್ತು ಎರಡು ಮಕ್ಕಳು ಬಿಟ್ಟು ಹೋದ ಅವತ್ತಿಗೆ ಮುಗಿದ್ಕೊಂಡೆ ನಮಗೂ ನಿಮಗೂ ಸಂಬಂಧ ಸಂಬಂಧ ಬೆಳ್ಸಕ್ ಬಂದಿದ್ದೀನಿ. ಮಗ್ಳಿಗೆ ತಲೆ ಸವರ್ಬಿಟ್ಟು ಬಾರ ಲೋಪರ್ ಮುಂಡೆ ಅದ್ರಗಿತ್ತಿ ಬಾ ಬರ್ಲ ನೋಡಿತೀನಿ ನಿನಗೆ. ನಿನ್ನ ಎತ್ತಿಗೆ ಬೆಂಕಿ ಇಕ್ಕ ಅಲ್ಲ ಕಣೆ, ನಾಚಿಕೆ ಹಾಕಿಬಿಡ ನಿನ್ನ ಜನ್ಮಕ್ಕೆ. ಯಾವ ಮಾನ ಮರುವಾದಿ ಮಕ ಹೊತ್ಕೊ ಬಂದಿದ್ದೀನಿ ನೀನು. ಏ ಲೋಪರ್ ಮುಂಡೆ ಬಾಡ ಈಚೆಗೆ ನಿನ್ಗೆ ಮಾಡ್ಕೊಟ್ಟ ನಿನಗೆ ಹುಟ್ಟಿನ ಅನಿಸ್ತೀನಿ ಬಾಯ್ ಗೊತ್ತು ನಿನಗೆ. ಲೋಪರ್ ಮುಂಡೆ ಮನಾಳ್ ಮುಂಡೆ ಎಂಥ ಮನಾಳಿ ಇರ್ಬೇಕು ನೋಡಿ ನೀನು, ಎಂಥ ಮನಾಳಿ ಇರಬೇಕು ಅಂದ್ಬಿಟ್ಟು ದರ್ದ್ರ ಮುಂಡೆ. ಅಜ್ಜಿ ಅಜ್ಜಿ ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೊತೀನಿ ಅಜ್ಜಿ. ಅಜ್ಜಿ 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 ನನ್ನ ಸವಸ್ಬಿಡು ಅಜ್ಜಿ, ನನ್ನ ಸವಸ್ಬಿಡಿ. ಏನು ಯಾಕೆ ಏನು ಯಾಕೆ ನನ್ನ ಕಾಲಿಗೆ ಬೀಳ್ತಾ ನೀನು? ಅಲ್ಲ ಸರಿ ನಿನ್ನೆ ಅವಳ ಇಲ್ಲಿ ಇಲ್ಲಿ ಕೂಡ್ಕ ನವ್ಯ ಏನಿದು, ಯಾಕೆ ಕರ್ಕ ಬಂದಿಸ್ಕೊಂಡಿದ್ದೀ ಇಲ್ಲ ಅವಡಿ ಅವಳನ್ನ? ಈ ಕತ್ತೆಲ್ಲ ಅವಡಿ ಯಾಕೆ ಇಲ್ಲಿ ಕರ್ಕ ಬಂದಿದ್ದೀಯ ಅಂತ ಯಾಕೆ ಕರ್ಕ ಬಂದಿದ್ದೀಯ ನೀನು? ಅಜ್ಜಿ ಅಜ್ಜಿ ಅಮ್ಮನ್ಗೂ ಹುಷಾರಿಲ್ಲ. ಏನ ಅಜ್ಜಿ ಅಮ್ಮನ್ಗೂ ಹುಷಾರಿಲ್ಲ, ಜಾಸ್ತಿ ದಿವಸ ಬದುಕಕ್ಕಿಲ್ವಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.